ನಮಸ್ಕಾರ ಕರುನಾಡು, ಹೇಗಿದ್ರೆ ಎಲ್ಲ? ಮುಂದಿನ ಪಯಣ ತುಮಕೂರು Siddagangamatta. Siddagangamatta Nearby ಒಂದು ರಾಮದೇವ್ರ ಬೆಟ್ಟ ಇದೆ. ಹೋಗಿ ಬಂದು ಒಂದು ಅಡ್ವೆಂಚರ್ ಮಾಡ್ಕೊಬರೋಣ. ಹೋಗಿ ಬೆಟ್ಟ ಗುಡ್ಡ ಹತ್ತಿ ತುಂಬ ದಿನ ಆಗಿತ್ತು, ಅದಕ್ಕೋಸ್ಕರ ಇವತ್ತಿನ ಪಯಣ ತುಮಕೂರು ಕ್ಯಾತ್ಸಂದ್ರ ರೀಚ್ ಆದ್ವಿ, ಬರ್ತಾ ಇದ್ದೀವಿ. ಹೋಗಿ ಬರ್ರಿ, ಬೆಟ್ಟ ಹತ್ಕೊಬರೋಣ ಹೋಗಿ. ಫೈನಲಿ ಬೆಂಗಳೂರಿಂದ ಕ್ಯಾತ್ಸಂದ್ರ ಬಂದು ರೀಚ್ ಆದೆ. ಈಗ ಕ್ಯಾತ್ಸಂದ್ರ ಮಠದ ಸೈಡಿಂದ ನಿಮಗೆ ರಾಮದೇವ್ರ ಬೆಟ್ಟಕ್ಕೆ ಟ್ರೆಕ್ಕಿಂಗ್ ಮಾಡೋಕ್ಕೆ ಜಾಗ ಸಿಗುತ್ತೆ. ಮಠದ ಹಿಂದೆಗಡೆನೂ ಜಾಗ ಇದೆ ಅಂತ ಹೇಳ್ತಾರೆ ಇಲ್ಲಿ. ಮತ್ತು ಇಲ್ಲಿ ಸ್ಟೇಷನ್, ರೈಲ್ವೆ ಸ್ಟೇಷನ್ ಇಳ್ಕೊಂಡು ಚೂರು ಮುಂದೆ ಬಂದರೆ ರೈಟಲ್ಲಿ ಒಂದು ದಾರಿ ಹೋಗುತ್ತೆ. ಆ ಒಳಗೆ ಹೋದರೆ ಒಳಗೆ ಹೋಗ್ಬಿಟ್ಟು ಇನ್ನೂ ಹತ್ಬೋದಲ್ಲಿ. ಇಲ್ಲಿನ ಸ್ಥಳೀಯರ ಪ್ರಕಾರ ಯಾವುದೇ ದಾರಿ ಇಲ್ಲ ಅದಕ್ಕೆ ಬೆಟ್ಟಕ್ಕೆ. ಇಲ್ಲಿ ಯಾರನ್ನ ಕೇಳ್ಕೊಂಡು ಬೆಟ್ಟ ಹತ್ತಬೇಕು. ಬನ್ನಿ, ಯಾರನ್ನ ಕೇಳ್ಕೊಂಡು ಹೋಗಿ ರೀಚ್ ಆಗೋಣ. ಅಲ್ಲಿ ಎಂಟ್ರೆನ್ಸಲ್ಲಿ ಸಿಗ್ತೀನಿ ನೋಡಿ. ಯಾರೆಲ್ಲ ಬೇರೆ ಊರುಗಳಿಂದ ಬರ್ತೀರಾ ಅವರಿಗೆ ಇಲ್ಲಿನ ಸ್ಥಳೀಯರಾಗಲಿ ಇಲ್ಲಿನ ಕೆಲವರು ಸಂಘ ಸಂಸ್ಥೆಗಳು ಉಚಿತ ವಿದ್ಯಾರ್ಥಿ ನಿಲಯ ಇದೆ, ಇಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ಯಾರನ್ನ ಮಠದ ಬ್ಯಾಕ್ ಸೈಡ್ ರೋಡು, ಪಕ್ಕದ ರೋಡು, ಇನ್ನು ಮುಂದೆ ಹೋಗಿ ಅಲ್ಲಿ ಕಾಂಟ್ಯಾಕ್ಟ್ ಮಾಡ್ಕೊಂಡು ಹೋಗಬೇಕು. ನೀವು ಅವಾಗಲೇ ಅಲ್ಲಿ ಒಂದು ಏನು ನೋಡಿದ್ರಿ, ಈ ಒಂದು ವಿದ್ಯಾರ್ಥಿ ಉಚಿತ ಸ್ಟೇಯಿಂಗು, ಅದ್ರ ಪಕ್ಕದಲ್ಲಿ ರೋಡ್ ಹೋಗುತ್ತೆ. ರೋಡಲ್ಲಿ ಒಳಗೆ ಹೋದರೆ ಒಳಗೆ ಹೋಗೋಕೆ ಏನು ದಾರಿ ಇಲ್ವಂತೆ. ಲೈಕ್ ಬೇರೆ ಬೆಟ್ಟಗಳ ಥರ ನೋಡೋಕಂಡ್ರೆ ಇದು ಸ್ವಲ್ಪ ದಾರಿ ಗಿರಿ ಏನಿಲ್ಲ. ಬನ್ನಿ ಹೋಗಿ ಬರೋಣ. Ramadevarabetta ಕ್ಯಾತ್ಸಂದ್ರ ಪಕ್ಕದಲ್ಲೇ ಇರೋದು, ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಇರೋದು ಇದು. ಟ್ರೆಕ್ಕಿಂಗ್ ಪಾಯಿಂಟ್ಗಳಿಗೆ ತುಂಬ ಸಿಗ್ತವೆ ನಮಗೆ ತುಮಕೂರಲ್ಲಿ. ಹೋಗ್ತಾ ಹೋಗ್ತಾ ಹೇಳ್ತಾ ಹೋಗ್ತೀನಿ ಯಾವ್ಯಾವ ಇದೆ ನೋಡಿ. ಹಿಂಗೆ ಅದು ಏನು ರೋಡ್ ತೋರಿಸ್ದೆ, ಆ ಅಂಗಡಿಯಿಂದ ಒಳಗೆ ಬಂದರೆ ರೂಟು ಒಳಗಿಂದ ಬಂದರೆ ಈ ಥರ ಈ ದಾರಿ ಹೆಂಗೆ ಹೋಗುತ್ತೆ ಹಂಗೆ ಹೋಗ್ತಾ ಇರ್ರಿ. ಇಲ್ಲೊಂದು ಚೌಡೇಶ್ವರಿ ದೇವಸ್ಥಾನ ಇದೆ. ಚೌಡೇಶ್ವರಿ ದೇವಸ್ಥಾನಕ್ಕೆ ಒಂದು ಕೈ ಮುಕ್ಕಳಿ ನಮಸ್ಕಾರ ಮಾಡ್ಕೊಂಡು ದಾರಿ ಹೆಂಗೆ ಹೋಗುತ್ತೆ ಹಂಗೆ ಹೋಗ್ತಾ ಇರ್ರಿ. ನೋಡಿ ಅಲ್ಲಿ ಬೆಟ್ಟ ಕಾಣಿಸ್ತಿದೆ, ಎರಡು ಬೆಟ್ಟ ಇದೆ. ಟ್ರೆಕ್ಕಿಂಗಿಗೆ ಒಳ್ಳೆ ಪಾಯಿಂಟು ನಮ್ಮ Ramadevarabetta. ತುಮಕೂರಿನ ಎಷ್ಟೋ ಬೆಟ್ಟಗಳಲ್ಲಿ ಇದು ಕೂಡ ಒಂದು. ತಾಯಿ ಚೌಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಲಿ.
And this is my ಶಿಷ್ಯ, ಟ್ರಾವೆಲಿಂಗ್ ಪಾರ್ಟ್ನರ್. ಸುಮಾರು ಇದಾಗಲೇ ಒಂದು ಆರು ಏಳನೇ ಬೆಟ್ಟ.
ಜೇ ಬೆಟ್ಟಕ್ಕೆ ಹೆಂಗ ಹೋಗೋದು? ಹಿಂಗ
అంటే ಹಿಂಗೇನಾ? ಇದಾ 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 ಬೆಟ್ಟ ಇದಾ?
ಹಿಂಗ ಏಯ್ ಹೆಂಗೋಯ್ತಿದೆ ಅವ್ರು ಹಿಂಗೆ ಅಂದ್ರೆ ನೀನು ಹಂಗೋಯ್ತಿ. ಕರೆಕ್ಟಾಗಿ ಕೇಳುವ.
ಹಾಂ, ಇದೆ ಅಲ್ವಾ ರಾಮದೇವ್ರ ಬೆಟ್ಟ?
ಇವನ್ ಶಶಿ ಯಾವ್ದೋ Siddaganga Betta
ಹಿಂಗೆ ಹೋಗ್ಬೇಕಾ?
ಲೇ
ಇಲ್ಲ, ಇದು ಹಿಂಗೆ ಒಳಗೇನಾ? ಹ್ಞೂ ಆಯ್ತು. ಹೇಳಿದ ಪ್ರಕಾರ ಇದು ಬಂದು ಸಿದ್ಧಗಂಗೆ ಬೆಟ್ಟ. ಸಿದ್ಧಗಂಗೆ ಏನು ಸಿದ್ಧಗಂಗಾ ಮಠ ಇದೆಯಲ್ಲ, ಅದರ ಬೆಟ್ಟ ಇದು. ಆ್ಯಂಡ್ ಇದು ಬಂದು Ramadevarabetta. ಈಗ ಆ್ಯಕ್ಚುಲಿ ನಾವು ಹತ್ತಬೇಕಾಗಿರೋದು ಈ ಬೆಟ್ಟ. ಇಲ್ಲಿ ದಾರಿ ಗೀರಿ ಏನು ಕಾಣ್ತಿಲ್ಲ, ಆದರೂ ದಾರಿ ಇದೆ ಅಂತ ಹೇಳ್ತಾರೆ ಆಂಟಿ. ಬನ್ನಿ ಹೋಗೋಣ, ನುಗ್ಗೋಣ. ಇಲ್ಲಿ ಯಾರೋ ಇದ್ದಾರೆ, ಏನೋ ಕೇಳಿ ಹೇಳ್ತವ್ರೆ ರೂಟು. ಬನ್ನಿ ಹೋಗಿ ಕೇಳೋಣ, ಅವ್ರ ತಗೋ ಮಾಹಿತಿಯನ್ನು ಸಿಕ್ಕವ್ರೆ ತಿಳ್ಕೊಳ್ಳೋಣ.
ಹೆಂಗಣ? ಅಯ್ಯ
ಹಾಂ ಸರ್, ಬಿಲ್ಡಿಂಗ್ ಹಿಂದ್ಗಡೆ ಆಚೆ ಹೋಗಿ ಅಲ್ಲಿಂದ ಸೀದಾ ರೂಟ್ ಇದೆ ಸರ್.
ಓಕೆ, ರೂಟ್ ಇದೆಯಾ?
ಅಲ್ಲಿಂದ
ಅಲ್ಲಿ ಮಾರ್ಕ್ ಮಾಡಿದಾರಲ್ಲ.
ಹಾಂ ಮಾರ್ಕೆಟ್ ಸರ್, ಕಾಲ್ದಾರ ಆಲ್ರೆಡಿ ಗೊತ್ತಾಗುತ್ತೆ.
ಓಕೆ, ನೀವು ಸರ್?
ಫೈನ್ ಮಾಡ್ಕೊಂಡು ತೋರಿಸಿ. ನಾವು ಇಲ್ಲೇ ಇರೋದು, ಈ ಮಠದಲ್ಲಿ ಇರೋದು ಸರ್.
ಓಕೆ ಓಕೆ, ನೀವು ಸ್ಟೂಡೆಂಟಾ?
ಹಾಂ ಸರ್, ಸರ್
ಮ ಏನು ಬೆಟ್ಟದ ಬಗ್ಗೆ ಏನೋ ಗೊತ್ತಾ ನಿಮಗೆ? ಮಾಹಿತಿ ಇದೆಯಾ?
ಹಾಂ, ಅದ್ರ ಬಗ್ಗೆ ಮಾಹಿತಿ ಅಷ್ಟು ಗೊತ್ತಿಲ್ಲ ಸರ್.
ಅಷ್ಟು ಗೊತ್ತಿಲ್ಲ. ಇಲ್ಲಿ ಬೇರೆ ಊರಿಂದ ಬಂದಿರೋದು ಓದಕ್ಕೆ sir?
Koppal sir.
Koppal. Okay, thanks sir. Sir ನಿಮ್ಮ ಹೆಸರು? ಪರಶುರಾಮ್. Thank you. ನೋಡಿ, ನಮ್ಮ ಪರಶುರಾಮ್ ಅವರು ಹೇಳಿದ ಪ್ರಕಾರ ಅಲ್ಲೊಂದು ಬಿಲ್ಡಿಂಗ್ ಕಾಣ್ತಿದೆಯಲ್ಲ, ಆ ಬಿಲ್ಡಿಂಗ್ ಬ್ಯಾಕ್ ಸೈಡು ದಾರಿ ಇದೆಯಂತೆ. ಹ್ಞೂ ಬನ್ನಿ ಹೋಗೋಣ. ಪರಶುರಾಮ್ ನೋಡಿ, ಬೇರೆ ಕೊಪ್ಪಳ ಈ ಹುಬ್ಬಳ್ಳಿ ಕಡೆಯಿಂದ ಎಲ್ಲ ನಮ್ಮ ಸಿದ್ಧಗಂಗಾ ಮಠಕ್ಕೆ ಓದೋಕೆ ಬರ್ತಾರೆ ಇಲ್ಲಿ ಹುಡುಗರು, ಮಠದ ಹುಡುಗರು, ಸ್ಥಳೀಯರು ಪ್ಲಸ್ ನಮ್ಮ ಮಠದ ಹುಡುಗರು ಎಲ್ಲ ಇನ್ಫಾರ್ಮೇಷನ್ ಚೆನ್ನಾಗಿ ಕೊಡ್ತಾರೆ ನಮಗೆ. ಯಾರೇ ಬಂದರೂ ಅಷ್ಟೇ. ಬನ್ನಿ ಹೋಗಿ ಬರೋಣ. ಆ ಬಿಲ್ಡಿಂಗ್ ಹಿಂದೆ ದಾರಿ ಇದೆಯಂತೆ ರಾಮದೇವ್ರ ಬೆಟ್ಟಕ್ಕೆ.
ಮಾರ್ಕು ಹಾಕೋರಂತೆ.
ಮಾರ್ಕೆಲ್ಲ ಹಾಕಿದ್ದಾರೆ. ಮಾರ್ಕ್ ಹಾಕಿರೋದು ಇಲ್ಲಿ ನಮ್ಮ ರಾಮದೇವ್ರ ಬ ಏನು ಸಿದ್ಧಗಂಗಾ ಬೆಟ್ಟ ಇದೆಯಲ್ಲ, ಅಲ್ಲಿನ ವಿದ್ಯಾರ್ಥಿಗಳು ಎನ್ ಎಸ್ ಎಸ್ ಕ್ಯಾಂಪ್ ಆಗಲಿ, ಈ ಒಂದು ಕೆಲವು ಎನ್ ಸಿ ಸಿ ಕ್ಯಾಂಪ್ ಬರ್ತಾರಲ್ಲ ಹುಡುಗರೆಲ್ಲ, ಅವ್ರುಗಳು ಅಲ್ಲಿ ಹೋಗೋಕ್ಕೆ ಡೈರೆಕ್ಷನ್ ಮಾಡಿರೋದು.
ಇದೆ.
ಹಾಂ
ಅಲ್ಲೆಲ್ಲ ಕಡೆ ಬಂದ್ ಮಾಡೋರಿ, ಮನೆಗೆ ಹೋಗ್ತದೆ.
ಹಾಂ ಹಾಂ
ಅದಕ್ಕೆ ನನಗೆ ಗೊತ್ತಿಲ್ಲ, ಸುಮ್ಮನೆ ಹಿಂಗೆ ಹೋಗುತ್ತಾರ್ರಿ, ಮೇಲ್ಗಡೆ ಕಳ್ಳರಿದ್ದಾರೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಅಂತೆ ಜನ.
ಹಾಂ ಯಾರು ಹೇಳಿದ್ದು? ಜನ ಹೇಳ್ತಾರೆ. ನಿಮ್ದು ಯಾವೂರು?
ನಮ್ಮದು ಬೆಂಗಳೂರು ಪೀಣ್ಯ ಸೆಕೆಂಡ್ ಸ್ಟೇಜ್.
ಬೆಂಗಳೂರು. ಇಲ್ಲಿ ಅಲ್ಲ, ಬೆಂಗಳೂರು ಇಲ್ಲೇನು ಮಾಡ್ತಿದ್ದೀರಾ?
ಬಟ್ಟೆ ಹೋಗ್ಲಕ್ಕೆ ಬಂದಿದೆ.
ಹಾಂ, ಮಗ ಏನೋ ಓದ್ತಾರ ಇಲ್ಲಿ?
ಹಾಂ, ಮಗ ಓದ್ತಿದ್ದ ಬಿಟ್ಬಿಟ್ಟ, ಏನು ತೊಂದರೆ ಆಯ್ತು ಬಿಟ್ಬಿಟ್ಟ.
ಮಗ ಓದ್ತಾ ಇದ್ದೀರಾ? ಹಾಂ, ಅಲ್ಲ ಇಲ್ಲಿ ಏನು ಮಾಡ್ತಿದ್ದೀರಾ ಇಲ್ಲಿ?
ಯಾರು ನಮ್ಮ ಮಗನ?
ಅಲ್ಲ ನೀವೇನು ಮಾಡ್ತಿದ್ದೀರಿ ಇಲ್ಲಿ?
ನಾವು ಯಾವ ಥರದ್ದಿಲ್ಲ, ಹೋಗಿ ಬಟ್ಟೆ ಹಾಕೊಂಡು ಹೋಗ್ತಾ ಇದ್ರಿ ಮನೆಗೆ.
ಹಾಂ, ಓಕೆ ಓಕೆ.
ಹಾಂ, ಹ್ಞೂ, ಹಿಂಗೆ ನಮ್ಗೆ ಆ ಕಡೆ ಹೋಗಿದ್ದೆ ಇರ್ಬೇಕಂತ, ಆ ಕಡೆ ಬಂದ್ ಮಾಡಿಬಿಟ್ಟಿದ್ದಾರೆ.
ಇಲ್ಲೆಲ್ಲ ಇದ್ದಾರೆ, ಹಿಂಗೆ ಬರ್ತೀರಾ? ಹಾಂ ಹಾಂ, okay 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 sir, thank you.
ಹ್ಞೂ sir, Okay okay. ಪೊಲೀಸರು ಬರ್ತಾರೆ ಈ ಕಡೆ ಎಲ್ಲ, ಸ್ವಲ್ಪ ಹುಷಾರಾಗಿ ಇರ್ಬೇಕು.
Okay okay ಆಯಿತು. ನೋಡಿ, ಯಾರೋ ಗೊತ್ತಿಲ್ಲ, ಅಣ್ಣ ಅಣ್ಣ ಹೇಳಿದ ಪ್ರಕಾರ ಈ ಒಂದು ರಾಮದೇವರ ಬೆಟ್ಟದಲ್ಲಿ ಕಳ್ಳರು ಸೇರಿಕೊಂಡಿದ್ದಾರಂತೆ. ಅದಕ್ಕೋಸ್ಕರ ಏನು ಮಾಡ್ತೀರಾ, ನೀವೆಲ್ಲೇ ಪ್ಲ್ಯಾನ್ ಮಾಡಬೇಕಾದ್ರೆ ಗುಂಪಲ್ಲಿ ಬನ್ನಿ, ನಮ್ಮ ಥರ ಇಬ್ಬಿಬ್ಬರೇ ಬರೋಕ್ಕೋಗ್ಬೇಡಿ. ಕೇಳಿಸ್ಕೊಳ್ಳಿ, ನವಿಲುಗಳೆಲ್ಲ welcome ಮಾಡ್ತಾವೆ, ಬರ್ರಪ್ಪ ಬರ್ರಪ್ಪ ಅಂತ. ನಾವು ಬಂದಿದ್ದೀವಿ ತುಂಬ ದಿನಗಳಾದಮೇಲೆ, ನೋಡೋಣ ಕಾಡು ಗೀಡು ಸುತ್ತೋಣ ಅಂತ. ಏನಾಗುತ್ತಾಗಲಿ ಬರ್ರಿ, ನುಗ್ಗನ.
ನುಗ್ಗೋಣ. ಜೈ ಆಂಜನೇಯ.
ಜೈ ಆಂಜನೇಯ, ಜೈ ಶಿವಪ್ಪ ಅಂದ್ಕೊಂಡು ನುಗ್ತಾ ಇರೋದೆ. ಯಾಕೆ ಕಳ್ಳರಿದ್ರೇನು ಅವ್ರನ್ನ ಹೊಡೆದು ಈಚೆಗೆ ಹಾಕದೆ.
ಎತ್ಕೊ ಏನಾದ್ರು ಹಂಗೆ ಕೆಳಗಡೆ ಏನಾದ್ರು ಸಿಕ್ಕಿದ್ರೆ.
ನೋಡಿ, ಯಾವುದೋ ಗಾಡಿಗಳು ಬೇರೆ ಬಂದು ನಿಂತವಿಲ್ಲಿ. ಗಾಡಿನ ಅದು ಗಾಡಿಗಳು ಬೇರೆ ಬಂದು ನಿಂತವೆ.
ಹಾಂ, ಗಾಡಿ ಮಸ್ತ್ ಕಳ್ಳರು
ಕಳ್ಳರು ಟ್ರೆಕ್ಕಿ ಟ್ರೆಕ್ಕಿಂಗ್ ಬಂದಿರ್ತಾರೋ ಅಥವಾ ಯಾರೋ ಗೊತ್ತಿಲ್ಲ, ಮಾಹಿತಿ ಇಲ್ಲ, ಹಾಗೆಲ್ಲ ಹೇಳಬಾರ್ದು.
ಇರ್ಬೋದು.
ಬಟ್
ನಾವು ಹೋದ್ಮೇಲೆ ನಮಗೂ ಗೊತ್ತಾಗುತ್ತೆ.
ಹೋದ್ಮೇಲೆ ರೀಚ್ ಆದಮೇಲೆ ಯಾರೇ ಸಿಕ್ಕಿದ್ರು
ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ
ಈ ಹಿಡ್ಕೊಂಡು ಅವ್ರನ್ನ ಇನ್ವೆಸ್ಟಿಗೇಷನ್ ಮಾಡೋಣ, ಯಾಕೆ ಬಂದಿದ್ದೀರಿ ಇಲ್ಲಿ ಎಲ್ಲ ಅಂತ.
ಈ ವಿಡಿಯೋವನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ.
ನೀವು ಅನ್ಕೋಬೋದು ನೀವೆಲ್ಲ ಯಾಕೆ ಹೋಗಿದ್ದೀರ ಅಂತ, ಬಟ್ ನಾವು ಹೋಗಿರೋದು ಟ್ರೆಕ್ಕಿಂಗು, ಒಂದು ಅಡ್ವೆಂಚರ್ ಮಾಡಬೇಕು ಅಂತ.
ಹಿಂಗಿದೆ
ಅದಕ್ಕೋಸ್ಕರ ಇಷ್ಟೆಲ್ಲ ಗಾಡಿಗಳು ನಿಂತಿದ್ದಾವೆ ಅಂದರೆ ಮೋಸ್ಟ್ಲಿ ಅವರು ಕೂಡ ಟ್ರೆಕ್ಕಿಂಗ್ ಬಂದಿರ್ತಾರೆ. ನೋಡಿ, ಹಿಂಗೆ ಬಂದಿರ ಮನೆಯಿಂದ ಬಂದಿದ್ದಾರೆ. ನೋಡಿ, ರಾಮದೇವರ ಬೆಟ್ಟಕ್ಕೆ ದಾರಿ ಹಾಕಿದ್ದಾರೆ ಇಲ್ಲಿ. ಗಾಡಿಗಳೆಲ್ಲ ಇಲ್ಲೇ ಇದೆ. ಬನ್ನಿ ಹೋಗೋಣ ರಾಮದೇವರ ಬೆಟ್ಟಕ್ಕೆ.
ಕಡ್ಡಿ ಗಿಡ್ಡಿ ಏನಾದ್ರು ಎತ್ಕಡ.
ಹೋಗ್ಬಂದ್ರಪ್ಪ ಅಲ್ಲಿ ಮೇಲೆ ಹೋಗ್ಬೋದಾ?
ಹೋಗ್ರೋ ಹೋಗೋಣ.
ಜಾಗ ಆಯ್ತಾ?
ಅಲ್ಲೇನೋ ಕಳ್ರೇನೋ ಅವ್ರಂತ. ಹೌದಾ? ಯಾರಿಲ್ಲ, ಹೋಗಲ್ಲ.
ಹೇಳಕ್ಕೇನು ಹೇಳ್ತಾರೆ ಕಳ್ಳರು. ನೋಡ್ರಪ್ಪ, ಅದೇ ದಾರಿ, ಅಲ್ಲಿಂದ ಬಂದರೆ ಹೋಗ್ಬೇಕಿಲ್ಲಿ. ಹಾಂ, ಎಷ್ಟು ಎಷ್ಟೊತ್ತು ಬೇಕು?
ಓಕೆ ಓಕೆ ಅಣ್ಣ, thank you.
ಒನ್ ಅವರ್ ಮೇಲಕ್ಕೆ. Okay, thank you thank you. ನೋಡ್ರಪ್ಪ, ಒನ್ ಅವರ್ ಬೇಕಂತೆ. ದಾರಿ ಯಾರೋ ಮಾರ್ಕೆಲ್ಲ ಹಾಕಿದ್ದಾರೆ.
ಕಳ್ಳರುಗಳು ಯಾರು ಇಲ್ವಂತೆ,
ಅಂಕಲ್ಲು ಯಾರೋ ಕಿವಿಗೆ ಹೂವು ಕಿವಿಗೆ ಹೂವು ಇಟ್ಟ.
ನಮಗೆ ಸುಮ್ಮನೆ ಸೈ ಕೊಟ್ಬಿಟ್ಟು ಹೋದ್ರು.
ಕ ಕಳ್ಳರು ಗಿಳ್ರು ಬಂದರೆ ಇಲ್ಲಿ ಚಾಕು ಚೂರು ಇಟ್ಕೊಂಡಿರ್ತೀವಿ, ಕತೆ ಮುಗಿಸ್ಬಿಡೋದೆ.
ಸೈ ಕೊಟ್ಬಿಟ್ಟು ಹೋದ.
ಹಂಗೆ ಅಂದ್ಕೊಂಬಿಡಿ.
ಇದ್ರು ಇರ್ತಾರೆ, ಹೇಳಕ್ಕಾಗಲ್ಲ.
ಸಿಕ್ಕಿದ್ರೆ ಏನು ಮಾಡೋಕ್ಕಾಗಲ್ಲ, ಎಳ್ಕೊಬಂದು ಪೊಲೀಸರಿಗೆ ಸರೆಂಡರ್ ಮಾಡಿಸಿ ವೀಡಿಯೋಗಳು ಮಾಡ್ಕೊಳ್ಳಿ ಅವ್ರದ್ದು. ಹೇಳೋಕ್ಕಾಗಲ್ಲ ಯಾವ ಬಿಲ್ದಲ್ಲಿ ಯಾವ ಹಾವಿರುತ್ತೋ,
ಯಾವ ಹುತ್ತದಲ್ಲಿ
ಯಾವುದೋ ಒಂದು ಬಿಲನೋ ಉತ್ತಾನೋ.
ನಮ್ಮ ವಿಡಿಯೋಗ್ರಾಫರ್ ಅವರು ತಪ್ಪೇ ಹೇಳಿದ್ದಾರೆ, ಯಾವ ಹುತ್ತದಲ್ಲಿ ಯಾವ ಹಾವು ಇದೆಯೋ ಗೊತ್ತಿಲ್ಲ.
ನೋಡಿ ಇಲ್ಲಿ ಮಾರ್ಕ್ ಮಾಡಿದಾರಂತೆ, ಈ ದಾರಿ ಹೆಂಗೆ ಹೋಗುತ್ತೋ ಹಂಗೆ ಹೋಗಬೇಕು.
ನೋ ಎಂಟ್ರಿ ಅಂತ ಹಾಕೋರೆ,
ನೋ ಅರಣ್ಯ ಇಲಾಖೆಯಿಂದ ನೋ ಎಂಟ್ರಿ ಹಾಕಿದ್ದಾರೆ.
ನೋ
ಆದರೂ ನಮ್ಮ ಜನ ಆಗಲಿ ನಾವಾಗಲಿ ಆ ಮಾತುಗಳನ್ನು ಕೇಳೋದಿಲ್ಲ.
ಎಂಟ್ರಿ ಮಾಡಿ ಮಾಡಿ
ಯಾಕೆಂದರೆ ಅಡ್ವೆಂಚರ್ ಬೇಕು ನಮಗೆ. ಅಡ್ವೆಂಚರ್ಗೋಸ್ಕರ ಕಾಡು ಗೀಡು ಬೆಟ್ಟ ಗುಡ್ಡ ಎಲ್ಲ ಸುತ್ತಾ ಇರ್ತೀವಿ. ನೋಡಿ, ಈ ದಾರಿ ಫಾಲೋ ಮಾಡ್ಕೊಂಡು ಹೋದರೆ ಹೋಗ್ಬೋದು ಮೇಲಕ್ಕೆ. ಮೇಲಕ್ಕೆ ಅಂದರೆ ಬೆಟ್ಟದ ಮೇಲೆ, ಆ ಮೇಲಕ್ಕಲ್ಲ. ನಾವು ಆ್ಯಕ್ಚುಲಿ ಆ ಕಡೆ ಹೋಗಿದ್ವೆಲ್ಲ ಹುಡ್ಕೊಂಡು, ಫೆನ್ಸ್ ಫೆನ್ಸಿಂಗು ಪಕ್ಕದಲ್ಲೇ, ಬಟ್ ಈ ಕಡೆ ದಾರಿ ಇತ್ತು. ನಮ್ಮ ಗೌರ್ಮೆಂಟ್ಗಳು ಈ ಥರ ಪ್ಲೇಸ್ಗಳನ್ನೆಲ್ಲ
ಹೇಳಿ ಮಿಸ್ಟರ್ ಶಿವಪ್ರಸಾದ್, ಬೆಟ್ಟ ಹತ್ತುತ್ತಾ ಇದೀವಿ ಸಂಜೆ.
ನೋಡಿ ಇಲ್ಲಿ ಆರೋ ಮಾರ್ಕ್ ಹಾಕಿದ್ದಾರೆ. ಈ ಆರೋ ಮಾರ್ಕ್ಗಳನ್ನ ಮತ್ತು ಇಲ್ಲಿ ದಾರಿಗಳನ್ನ ಫಾಲೋ ಮಾಡ್ಕೊಂಡು ಹೋದರೆ ನೀವು ಬೆಟ್ಟಕ್ಕೆ ರೀಚ್ ಆಗ್ಬೋದು ಮೇಲ್ಗಡೆ.
ಆಯ್ತು, ನೀನ್ ಫೋನ್ ಇಡು, ಇಲ್ಲಿ ಮಾತಾಡೋಕ್ಕಾಗಲ್ಲ.
ನೋಡಿ, ಆವಾಗಲೇ ನಾವು ಹೇಳ್ದಂಗೆ ಇಲ್ಲಿನ ಗೌರ್ಮೆಂಟ್ಗಳಾಗಲಿ, ನಮ್ಮ ಸರ್ಕಾರಗಳು ಯಾರೆಲ್ಲ ಇಲ್ಲಿ ಟ್ರೆಕ್ಕಿಂಗ್ ಮಾಡ್ತಾರೆ ಅವರಿಗೆ ಈ ಥರ ಎಲ್ಲ ಕೆಲವೊಂದು ಕೆಲವೊಂದು ನಾವು ಜಾಸ್ತಿ ಡೆವಲಪ್ಮೆಂಟ್ ಎಲ್ಲ ಕೇಳಲ್ಲ, ಕೆಲವೊಂದು ಡೆವಲಪ್ಮೆಂಟ್ ಮಾಡಿದ್ರೆ ಇಲ್ಲಿ ಸ್ಥಳೀಯರಿಗೆ ಅನುಕೂಲ ಆಗುತ್ತೆ.
ಇರೋ ಶಿಷ್ಯ.
ನಿಮ್ಮ ಬ್ರದರ್ ಯಾವ ಕಡೆಯಿಂದ?
ಇಲ್ಲೇ ಕೆಲಸ.
ಕ್ಯಾಸಂದ್ರನಾ? ಹಿಂಗೆ ಟ್ರೆಕ್ಕಿಂಗ್?
ನಾವು ವೀಕ್ಲಿ ಒಂದ್ಸಲಿ ತ್ರೀ ಇಯರ್ಸಿಂದ
ಓಕೆ, ಡೈಲಿ ಬೇರೆ ಬೇರೆ ಬೆಟ್ಟ ಹೋಗ್ತೀರಾ?
ಸಂಡೇ, ಎವ್ರಿ ಸಂಡೇ ಹೋಗ್ತೀವಿ, ಪೂಜೆ ಮುಗಿಸ್ಕೊಂಡ್ ಬರ್ತೀವಿ.
ಇಲ್ಲಿ ದೇವಸ್ಥಾನ ಇದೆಯಾ ಏನಿದೆ?
ಮೇಲ್ಗಡೆ ದೇವಸ್ಥಾನ ಇದೆ.
ದೇವಸ್ಥಾನ ಇದೆಯಾ? ಈ ಬೆಟ್ಟದ ಬಗ್ಗೆ ಏನು ಗೊತ್ತಾ?
ಏನ್ ಫುಲ್ ಆರ್ ಸಿ ಬಿ ಅವರು ಹೋಗಿ.
ಇದು ರಾಮ ಬಂದ್ಬಿಟ್ಟು ಇಲ್ಲಿ ಸೀರು ಸೀರೆ ಅಂದರೆ ಸೀತೆದು ಸೀರೆನ ಎರೆದಿರೋದು ಮಾರ್ಕ್ ಸಮೇತ ಇದೆ.
ಓಕೆ
ಎರಡು ಕೊಂಡ ಸಿಗುತ್ತೆ ನಿಮಗೆ, ಒಂದು ರಾಮ ಒಂದು ಲಕ್ಷ್ಮಣ ಅಂತ.
ಓಕೆ
ಒಂದು ರಾಮದಲ್ಲಿ ಪ್ಯೂರ್ ನೀರು ಸಿಗುತ್ತೆ, ಲಕ್ಷ್ಮಣದಲ್ಲಿ ಸ್ವಲ್ಪ ಗಲೀಜಿರುತ್ತೆ.
ಓಕೆ ಓಕೆ.
ತುಂಬ ತುಂಬ ಚೆನ್ನಾಗಿದೆ. ಜಸ್ಟ್ Nearby ಬಂದಿರೋರಲ್ಲ, ದಯವಿಟ್ಟು ಯಾರು ಪ್ಲಾಸ್ಟಿಕ್ನ ಬಿಸಾಕ್ಬೇಡಿ, ಪರಿಸರ ಕಾಪಾಡ್ಕೊಂಡು ಹೋಗಿ ಅಷ್ಟೇ.
ಜೈ ಆರ್ ಸಿ ಬಿ, ಜೈ ಆರ್ ಸಿ ಬಿ.
ಜಯ.
ನೋಡಿ ಅವರು ಹೇಳ್ದಂಗೆ.
ಬಿಸಿಲಲ್ಲಿ.
ಹಾಂ,
ಹಾ
okay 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 okay, thank you thank you ಅಣ್ಣ.
okay,
ನೀವು ಯಾವ? ಓಕೆ ನೋಡಿ, ಎಲ್ಲ ತಿಳಿತಾ ಇದ್ದಾರೆ.
thank you.
ನಾವು ಈಗ ಸ್ಟಾರ್ಟ್ ಮಾಡಿದ್ದೀವಿ. ಮೇಲ್ಗಡೆ ಆಂಜನೇಯನ ದೇವಸ್ಥಾನ ಇದೆ ಅಂತೆ ನೋಡಿ. ಅವರು ಹೇಳ್ದ ಪ್ರಕಾರ ಆಗಿನ ಕಾಲದಲ್ಲಿ ರಾಮ, ಲಕ್ಷ್ಮಣ, ಸೀತೆ ಅವರೆಲ್ಲ ಇಲ್ಲೆಲ್ಲ ಬಂದು ಹೋಗಿರೋ ಜಾಗ ಇದೆಲ್ಲ.
ಸೀತೆಯ ಸೆರೆಯನ್ನು ಸೀತೆಯ ಸೆರೆ ಎಳೆದಿರೋದಂತೆ ಜಾಗ.
ಹ್ಞೂ ಇದೇ ಪಕ್ಕ ಇದೇ ಲೈಕ್ ಈ ಒಂದು ಸರೌಂಡಿಂಗ್ಸಲ್ಲೇ ನಮಗೆ ತುಂಬ ಬೆಟ್ಟಗಳು ಸಿಗ್ತವೆ. ತುಂಬ ಅಂದರೆ ಇಲ್ಲಿ ಪಕ್ಕದ್ದು ಒಂದು Devarayana Durga ಬೆಟ್ಟ ಇದೆ. ದೇವರನದುರ್ಗದ ಬೆಟ್ಟ ಪಕ್ಕದಲ್ಲಿ ನಾಮಚಲಮೆ ಇದೆ. ನಾಮಚಲಮೆಯಲ್ಲಿ ಅವರು ಸೀ ಸೀತೆಗೋಸ್ಕರ ರಾಮ ಬಂಡೆಗೆ ಬಾಣ ಹೊಡೆದು ನೀರು ಉದ್ಭವ ಆಗಿರೋದು ನೋಡ್ತಾ ಹೋಗ್ತೀರಾ. ಮತ್ತು ನೋಡಿ, ಇಲ್ಲಿ ಬಂದಾಗ ಇಲ್ಲಿನ ಸ್ಥಳೀಯರಾಗಲಿ ಸ್ಟೂಡೆಂಟ್ಸು ಮಠದ್ದು ಏನೇ ಇರ್ತಾರೆ ಅವರು ಇಲ್ಲಿ ಆರೋ ಮಾರ್ಕ್ ಹಾಕಿದ್ದಾರೆ. ಈ ಒಂದು ಆರೋ ಮಾರ್ಕ್ನ ಫಾಲೋ ಮಾಡ್ಕೊಂಡು ಬೆಟ್ಟ ಹತ್ತಿ ಸುಸ್ತಾಗ ಸುಸ್ತಾದಾಗ ಸುಧಾರಿಸ್ಕೊಳ್ಳಿ. ಮತ್ತು ಕಂಪಲ್ಸರಿ ನಿಮ್ಮ ಜೊತೆ ಒಂದು ಆಯುಧ ಇಟ್ಕೊಂಡಿರಿ ನಿಮ್ಮ ಸೇಫ್ಟಿಗೋಸ್ಕರ. ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ನಿಮ್ಮ ಸೇಫ್ಟಿಗೋಸ್ಕರ ಯಾವುದೇ ಆಗಲಿ ಒಂದು ಆಯುಧ ಇಟ್ಕೊಬೇಕು. ಸೆಲ್ಫ್ ಡಿಫೆನ್ಸ್ ನಿಮಗೋಸ್ಕರ.
ಜೈ.
Welcome to Ramadevara Betta.
ನಮ್ಮ ಬೆಂಗಳೂರಿನ ಸ್ಥಳೀಯರು ಯಾರೆಲ್ಲ ಟ್ರೆಕ್ಕಿಂಗು ಮಾಡಬೇಕು ಅಂತೀರ, ನಮ್ಮ ತುಮಕೂರಿನಲ್ಲಿ ತುಂಬಾ ಜಾಗಗಳಿದೆ, ಎಲ್ಲ ಟ್ರೈ ಮಾಡಿ ಒಂದ್ಸಲಿ. ತುಂಬ ಅಂದರೆ ಯಾವ್ಯಾವ ಜಾಗ ಇದೆ ಅಂತ ಹೋಗ್ತಾ ತಿಳಿಸ್ಕೊಡ್ತೀನಿ, ಬನ್ನಿ.
ಹಿಡ್ಕೋ.
ನೋಡಿ, ನೀವು ಹತ್ತ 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 ನಮ್ಮ ಕ್ಯಾತ್ಸಂದ್ರ ಹಾಗೂ ನಮ್ಮ ಊರಿನ ತುಮಕೂರಿನ ಪ್ರದೇಶ ಹಿಂಗೆ ಕಾಣ್ತಾ ಹೋಗುತ್ತೆ. ಮಠದ ಹಿಂದೆಗಡೆ ಒಂದು ಹೊಳೆ ಥರ ಇದೆ. ಬಟ್ ಗೌರ್ಮೆಂಟ್ ಆಗಲಿ ಯಾರೇ ಇನ್ನೂ ಅದನ್ನ ನೀಟಾಗಿ ಡೆವಲಪ್ ಮಾಡಿಲ್ಲ. ಕೆರೆ ಎಲ್ಲ ಹೂಳು ಚುಚ್ಚಿಸಿ ಅವನ್ನೆಲ್ಲ ಡೆವಲಪ್ ಮಾಡಬೇಕು, ಮಾಡ್ತಾರೆ ಮಾಡಲ್ವೋ ಗೊತ್ತಿಲ್ಲ. ನೋಡಿ, ಈ ಥರ ಮಾರ್ಕ್ ಇರುತ್ತೆ, ಇದನ್ನು ಫಾಲೋ ಮಾಡ್ಕೊಂಡು ಹತ್ತಾ ಹೋಗಿ ರೀಚ್ ಆಗ್ತೀರಾ ಮೌಂಟ್ ಮೇಲುಗಡೆ. ಮೇಲುಗಡೆ ದೇವಸ್ಥಾನಗಳೆಲ್ಲ ಇದೆ ಅಂತೆ. ಆ್ಯಂಡ್ ನಮ್ಮ ಹೆಮ್ಮೆಯ ಆರ್ ಸಿ ಬಿ ಅಭಿಮಾನಿ ಒಬ್ಬರು ಸಿಕ್ಕಿದ್ದಾರೆ.
ವಿರಾಟ್ ಕೊಹ್ಲಿ.
ಅಭಿಮಾನಿ ಅಂದರೆ ನನ್ನ ಟ್ರಾವೆಲಿಂಗ್ ಪಾರ್ಟ್ನರ್ ಜಗದೀಶ್. ಜೈ R C B.
Jai R C B.
Yes, R C B ಗೆಲ್ಲಿ, ಆ ಕಪ್ ಗೆಲ್ಲಿ ಅಂತ ಕಾಯ್ತಾ ಕಾಯ್ತಾ ಇದ್ದೀವಿ ಎಲ್ಲರೂ ಆರ್ ಸಿ ಬಿ ಫ್ಯಾನ್ಸು. ಎಲ್ಲರಿಗೂ ಒಳ್ಳೇದಾಗಲಿ.
ಅದಕ್ಕೋಸ್ಕರನೇ ಈ ಟ್ರೆಕ್ಕಿಂಗು ಸಾಹಸ ಮಾಡ್ತಾ ಇದೀವಿ.
ನೋಡಿ, ನಮ್ಮ ಶಿಷ್ಯ ಆರ್ ಸಿ ಬಿಗೋಸ್ಕರ ಬೆಟ್ಟ ಹತ್ತುತ್ತವ್ರೆ. ಯಾಕೆಂದರೆ ಆರ್ ಸಿ ಬಿ ಈ ಸಲ ಆದರೂ ಗೆಲ್ಲಿ ಕಪ್ ಹೊಡಿಲಿ ಅಂತ. ಮೇಲ್ಗಡೆ ಒಂದು ದೇವಸ್ಥಾನ ಇದೆ ಅಂತೆ, ಹೋಗಿ ಪೂಜೆ ಗೀಜೆ ಮಾಡಿಕೊಂಡು ಊಟ ಗೀಟ ತಂದಿದ್ರೆ ಊಟ ಮಾಡಿಕೊಂಡು ಹೊರಡ್ಬೋದು ನಾವು ಇಲ್ಲಿಂದ. ಪ್ರತಿಯೊಬ್ಬರಿಗೂ ನನ್ನದೊಂದು ಸಲಹೆ ಏನಂತೀರಾ, ಪ್ರತಿ ಬೆಟ್ಟ ಹತ್ತುವಾಗ ಹತ್ತಕ್ಕಿಂತ ಮುಂಚೆ ಏನೆಲ್ಲ ನಿಮಗೆ ರಿಕ್ವೈರ್ಮೆಂಟ್ ಇರುತ್ತೋ, ಹಾಂ, ಲೈಕ್ ವಾಟರ್, ಫುಡ್, ಆದಷ್ಟು ಪ್ಲಾಸ್ಟಿಕ್ ಅವಾಯ್ಡ್ ಮಾಡಿ ಊಟ ಎಲ್ಲ ತಿಂತ ತಾಬನ್ನಿ. ಯಾಕೆಂದರೆ ಕೆಲವೊಂದು ಬೆಟ್ಟಗಳಲ್ಲಿ ನಮಗೆ ಕುಡಿಯೋಕ್ಕೆ ನೀರು ಸಿಗಬಹುದು, ಸಿಗುತ್ತೆ, ಆದರೆ ಊಟಕ್ಕೆ ಸಿಗಲ್ಲ. ಇನ್ನು ಮೇಲೆ ಹೋಗ್ಬೇಕು. ನೋಡಿ, ವ್ಯೂ ಹೆಂಗೆ ಕಾಣ್ತಾ ಹೋಗುತ್ತೆ. ಒಂದೊಳ್ಳೆ ಕೆರೆ ಕಾಣ್ತಿದೆ, ಸುತ್ತಮುತ್ತ ಹಚ್ಚ ಹಸಿರು. ನಮ್ಮ ಕಲ್ಪತರು ನಾಡು, ನಮ್ಮ ಹೆಮ್ಮೆ, ನಮ್ಮ ಊರು ತುಮಕೂರು. ಬನ್ನಿ, ರೀಚ್ ಆಗೋಣ ನಿನ್ನ ಹತ್ತನ.